ಈ ಕಾರ್ಯಕ್ರಮದ ಪ್ರಾಯೋಜಕರು ಗೀತಾಂಜಲಿ ಸಿಲ್ಕ್ಸ್, ಉಡುಪಿ.
ಸ್ಪಂದನ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮ್ಮೂರ ಜಾಣೆ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇದು ಗೀತಾಂಜಲಿ ಸಿಲ್ಕ್ ಅರ್ಪಿಸಿರುವಂತಹ ನಮ್ಮೂರ ಜಾಣೆ ಕಾರ್ಯಕ್ರಮ. ವಿವಿಧ ಕ್ಷೇತ್ರಗಳಲ್ಲಿ ಸಾಧಿಸಿದಂತಹ ಸಾಧಕಿಯರನ್ನು ಪರಿಚಯಿಸುವಂತಹ ಕಾರ್ಯಕ್ರಮವೇ ನಮ್ಮೂರ ಜಾಣೆ ಕಾರ್ಯಕ್ರಮ. ಇವತ್ತು ನಮ್ಮ ಜೊತೆಗಿದ್ದಾರೆ ಕರಾಟೆಯಲ್ಲಿ ಸಾಧನೆ ಮಾಡಿದಂತಹ ರಿಯಾ ಜಿ ಶೆಟ್ಟಿ ಅವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ಕೊಂಡು ಬರೋಣ. ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಎಸ್ ರಿಯಾ ಅವರೇ, ನಿಮ್ಮ ಈ ಒಂದು ಕರಾಟೆ ಎಂಬ ಕಲೆಯನ್ನು ಕಲಿಯುವಂತಹ ಆಸಕ್ತಿ ಮತ್ತು ಮನಸ್ಸು ಹೇಗೆ ಬಂತು, ಅದರ ಬಗ್ಗೆ ತಿಳಿಸಿ.
ನನಗೆ ಅಂದರೆ ಮುಂಚೆಯಿಂದ ಸಹ ಇಂಟ್ರೆಸ್ಟ್ ಇತ್ತು. ಮತ್ತು ನಾನು 4ನೇ ಕ್ಲಾಸಲ್ಲಿರುವಾಗ ಜಾಯ್ನ್ ಆಗಿದ್ದೆ. ಮತ್ತು ಜಾಯ್ನ್ ಆದಮೇಲೆ ಇನ್ನೂ ಸಹ ಜಾಸ್ತಿ ಇಂಟ್ರೆಸ್ಟ್ ಬಂತು, ಮತ್ತು ಬಿಡಲಿಕ್ಕೆ ಮನಸ್ಸಾಗಲಿಲ್ಲ. ಮಧ್ಯದಲ್ಲಿ ಲಾಕ್ಡೌನಲ್ಲಿ ಡ್ರಾಪ್ ಮಾಡಿದ್ದೆ.
ಓಕೆ.
ಮತ್ತೆ ಪುನಃ ಜಾಯ್ನ್ ಆದೆ. ಈಗ ಇನ್ನೂ ಸಹ ಬಿಡಲಿಲ್ಲ, ಹೌದು.
ಕಂಟಿನ್ಯೂ ಮಾಡ್ತಾ ಇದ್ದೀರಾ. ಸೊ ಈಗ ಕರಾಟೆ ಅಂತ ಹೇಳಿದ ಕ್ಷಣ ಅದರಲ್ಲಿ ಇಷ್ಟು ವರ್ಷ ಅಂತ ಇರುತ್ತೆ, ಎಷ್ಟು ವರ್ಷಗಳಿಂದ ನೀವೀಗ ಕಲಿತಾ ಇದ್ದೀರಾ?
ನಾನೊಂದು ಈಗ ಡ್ರಾಪ್ ಆದಮೇಲೆ ಪುನಃ ಜಾಯ್ನ್ ಆಗಿ 2 ವರ್ಷ ಆಗ್ತಾ ಬಂತು.
2 ವರ್ಷ ಆಯಿತು.
ಹಾಂ
ಸೊ ಅದರಲ್ಲಿ ಕರಾಟೆ ಅಂದಾಕ್ಷಣ ಅದರಲ್ಲಿ ಒಂದು ಪದವಿ ಅಂತ ಇರುತ್ತೆ, ನೀವು ಅದನ್ನು ಡ್ಯಾನ್ ಏನೋ ಕರಿತೀರಾ.
ಹಾಂ.
ಸೊ ಇಷ್ಟರ ತನಕ ಎಷ್ಟು ಪದವಿಗಳನ್ನು ಪಡ್ಕೊಂಡಿದ್ದೀರಾ?
ನಾನು ಇನ್ನು ಪರ್ಪಲ್ ಬೆಲ್ಟಲ್ಲಿದ್ದೇನೆ, ಇನ್ನೂ ಆಗಲಿಲ್ಲ ನನ್ನ ಬ್ಲ್ಯಾಕ್ ಬೆಲ್ಟ್.
ಓಕೆ, ಬ್ಲ್ಯಾಕ್ ಬೆಲ್ಟ್ ಇನ್ನೂ ಆಗಲಿಲ್ಲ. ಸೊ ಈಗ ಸ್ಟಾರ್ಟ್ ಮಾಡುವಾಗ ಫಸ್ಟ್ ಯಾವ ಬೆಲ್ಟ್, ಯಾವಾಗ ಅದರಲ್ಲಿ ವಿವಿಧ ರೀತಿಯ ಬಣ್ಣಗಳಿರುತ್ತೆ ಹೌದಲ್ವಾ? ಸೊ ವೈಟ್, ಯೆಲ್ಲೋ ಇಂಥದ್ದೆಲ್ಲ ಕೇಳಿದ್ದೇವೆ. ಸೊ ಫಸ್ಟ್ ಯಾವುದು ಬೆಲ್ಟ್ ಸ್ಟಾರ್ಟ್ ಆಗುತ್ತೆ?
ಫಸ್ಟ್ ವೈಟ್ ಬೆಲ್ಟ್, ಮತ್ತು ಸೆಕೆಂಡ್ ಯೆಲ್ಲೋ ಬೆಲ್ಟ್, ಆರೆಂಜ್, ಮತ್ತು ಗ್ರೀನ್, ಬ್ಲೂ, ಪರ್ಪಲ್, ಮತ್ತು brown fourth, brown third, brown second, brown first ಮತ್ತು ಬ್ಲ್ಯಾಕ್ ಬೆಲ್ಟ್.
ಬೆಲ್ಟ್.
ಅದರಲ್ಲಿ ಸುಮಾರು ಉಂಟು ಬ್ಲ್ಯಾಕ್ ಬೆಲ್ಟಲ್ಲಿ.
ಓಕೆ, ಸೊ ಬ್ಲ್ಯಾಕ್ ಬೆಲ್ಟಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಇವೆ.
ಹಾಂ
ಓಕೆ, ಸೊ ಇವಾಗ ಕಲೆ ಅಂತ ಹೇಳುವಾಗ ಮನೆಯಲ್ಲಿ ಮುಖ್ಯವಾಗಿ ಪ್ರೋತ್ಸಾಹ ಕೊಡ್ತಾರೆ ಅಲ್ವಾ?
ಹಾಂ.
ಸೊ ನಿಮ್ಮ ಮನೆಯಲ್ಲಿ ಯಾವ ರೀತಿ ಪ್ರೋತ್ಸಾಹ ಕೊಡ್ತಾರೆ?
ನನ್ನ ಮನೆಯಲ್ಲಿ ಅಮ್ಮ ಹಾಗೂ ಮುಂಚೆ ಅಪ್ಪ ಸಹ ಕೊಡ್ತಿದ್ರು, ಈಗ ಇಲ್ಲ ಅವರು.
ಓಕೆ, ಅಮ್ಮ ಮಾತ್ರ. ಇವಾಗ ಮನೇಲಿ ಯಾರೆಲ್ಲ ಇದ್ದೀರಾ ಇವಾಗ?
ಹಾಂ. ಈಗ ನಾನು ಮತ್ತು ಅಮ್ಮ ಇಬ್ಬರೇ.
ಓಕೆ, ಅಮ್ಮ ಮಾತ್ರ. ಸೊ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾ ಇರ್ತಾರೆ.
ಹಾಂ ಹಾಂ.
ಸೊ ಎಲ್ಲ ಇವಾಗ ಶೋಸ್ಗಳಿಗೆಲ್ಲ ಹೋಗ್ತೀರಾ ಕರಾಟೆಯನ್ನು ಪ್ರದರ್ಶಿಸ್ಲಿಕ್ಕೋಸ್ಕರ. ಸೊ ಅವಾಗ ಅಮ್ಮ ನಿಮ್ಮ ಜೊತೆಗೆ ಬರ್ತಾರಾ, ಸಪೋರ್ಟಿವ್ ಆಗಿರ್ತಾರಾ?
ಬರ್ತಾರಂದರೆ ಯಾವಾಗ ಸಹ ಇಲ್ಲ, ಅವರಿಗೆ ಅವರ ಆಫೀಸಲ್ಲೇ ಇರ್ತಾರೆ.
ಹಾಂ, ಓಕೆ, ದೂರ ದೂರ ಎಲ್ಲ ಇರುತ್ತೆ ಕರಾಟೆ ಪ್ರದರ್ಶನ ಅಲ್ವಾ?
ಹಾಂ, ಹೌದು.
ಸೊ ಇಷ್ಟರ ತನಕ ಎಷ್ಟು ದೂರ ಹೋಗಿದ್ದೀರಾ ಕರಾಟೆ ಪ್ರದರ್ಶನ ಮಾಡಲಿಕ್ಕೆ?
ಶಿವಮೊಗ್ಗ, ಮುಂಬೈ, ಬ್ಯಾಂಗ್ಳೂರು, ಸುಮಾರು ಕಡೆ ಹೋಗಿದ್ದೇನೆ.
ಓಕೆ, ಹಲವಾರು ಕಡೆಗಳಲ್ಲಿ.
ಹಾಂ
ಓಕೆ, ಸೊ ನೋಡಿದ ಕೇಳಿದ ಪ್ರಕಾರದಲ್ಲಿ ತಾವೊಂದು ಜಿಲ್ಲಾ, ರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟದ ತನಕ ಹೋಗಿದ್ದೀರಾ ಹೌದಲ್ವಾ?
ಹಾಂ.
ಎಸ್. ಸೊ ಇವಾಗ ನೀವು ಕರಾಟೆಯ ಜೊತೆಗೆ ಇನ್ನಷ್ಟು ಹೊಸ ಹವ್ಯಾಸಗಳಿರುತ್ತೆ, ಬೇರೆ ಏನಾದರೂ ಹವ್ಯಾಸಗಳಿವೆಯಾ?
ಇಲ್ಲ, ನಾನು ಬೇರೆ ಇಲ್ಲ ಯಾವುದು.
ಕ್ರೀಡೆಯಲ್ಲಿ ಕೂಡ ತಾವು ಭಾಗವಹಿಸ್ತೀರಿ ಅಂತ ಕೇಳ್ಪಟ್ಟಿದ್ದೆ.
ಹೌದು.
ಇಲ್ಲ.
ಸ್ಪೋರ್ಟ್ಸಲ್ಲಿ ಇಲ್ವಾ ನೀವು?
ಇಲ್ಲ, ಕರಾಟೆಯಲ್ಲಿ ಮಾತ್ರ.
ಓಕೆ, ಕರಾಟೆಯಲ್ಲಿ ಮಾತ್ರ.
ಹಾಂ, ಬೇರೆ ಇಂಟ್ರೆಸ್ಟ್ ಇಲ್ಲ ನನಗೆ.
ಸೊ ಇಂಟ್ರೆಸ್ಟ್ ಇಲ್ಲ ಸ್ಪೋರ್ಟ್ಸಲ್ಲಿ. ಓಕೆ, ಸೊ ಇವಾಗ ಏನು ಮಾಡ್ಕೊಂಡಿದ್ದೀರಾ ನೀವು?
ಅಂದರೆ
ಎಜುಕೇಷನಲ್ಲಿ ಏನು ಮಾಡ್ಕೊಳ್ತಾ ಇದ್ದೀರಾ ಇವಾಗ?
10th ಈಗ ಆಯ್ತು.
10th SSLC.
ಹಾಂ,
So public ಜೊತೆಗೆ ಕರಾಟೆ ಕ್ಲಾಸಸ್ಗಳಿಗೆ ಹೋಗಿ ಕರಾಟೆಯನ್ನು ಕೂಡ ಪ್ರದರ್ಶಿಸ್ತಾ ಇದ್ದೀರಾ ಅಲ್ವಾ?
ಹೌದು
ಸೊ ಅದನ್ನು ಯಾವ ರೀತಿಯಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀರಾ? ಟೈಮ್ ಹೇಗೆ ಕೊಡ್ತೀರಾ ಅದಕ್ಕೆ?
ಹೌದು, ಮುಂಚೆ ಡೈಲಿ ಹೋಗ್ತಿದ್ದೆ ಕ್ಲಾಸಿಗೆ, ಈಗ 3 ದಿವಸಕ್ಕೆ ಹೋಗ್ತೇನೆ.
ಓಕೆ,
ಮತ್ತೆ ಕ್ಲಾಸಿಂದ ಬಂದು ಸ್ಕೂಲ್ ಇದೆ ಅಂತಾದರೆ ಮಾಡ್ತೇನೆ, ಕೆಲಸ ಇದ್ದದೆಲ್ಲ.
ವರ್ಕ್ ಇದ್ದರೆ ಮಾಡ್ತೀರಾ.
ಹಾಂ,
ಸೊ ಆ ಟೈಮ್ ಇವಾಗ ವೀಕ್ಲಿ ಕ್ಲಾಸಸ್ ಇರುತ್ತಾ ಅಥವಾ ಡೈಲಿ ಇರುತ್ತಾ ಹೇಗೆ?
ಡೈಲಿ ಇರ್ತದೆ, ಆದರೆ ನಾನು ಡೈಲಿ ಹೋಗುವುದಿಲ್ಲ.
ಹ್ಞೂ,
ಅಂದರೆ ವಾರಕ್ಕೆ ಒಂದು ಸಂಡೇ ಕ್ಲಾಸ್ ಕಂಪಲ್ಸರಿ ಹೋಗಬೇಕು, ಕಂಪಲ್ಸರಿ ಹೋಗ್ತೇನೆ.
ಓಕೆ, ಹಾಂ, ಓಕೆ,
ಮತ್ತು ವೆಡ್ನೆಸ್ಡೇ, ಫ್ರೈಡೇ ಹೋಗ್ತೇನೆ, ಒಂದೆರಡು ದಿವಸ ಬಿಟ್ಟು ಹೋಗ್ತೇನೆ.
ಹ್ಞೂ, ಹೋಗ್ತೀರಾ.
ಆದರೆ ಈಗ ಡೈಲಿ ಹೋಗ್ತಿದ್ದೇನೆ.
ಓಕೆ, ಸೊ ಇವಾಗ ನಿಮ್ಮ ಈ ಒಂದು ಕರಾಟೆ ಕ್ಲಾಸಸ್ ಅಂತ ಇರುತ್ತಲ್ವ, ಅದು ಎಲ್ಲಿ ಸಂಸ್ಥೆ ನಿಮ್ಮದು?
ನಮ್ಮದು ಪರ್ಕಳ,
ಪರ್ಕಳದಲ್ಲಿ. ನಿಮ್ಮ ಗುರು ಅವರ ಬಗ್ಗೆ ಒಂದಿಷ್ಟು ತಿಳಿಸಿ.
ಪ್ರವೀಣ ಸುವರ್ಣ.
ಓಕೆ, ಪ್ರವೀಣ್ ಸುವರ್ಣ ಅವ್ರ ಜೊತೆಗೆ ಕಲಿತಾ ಇದ್ದೀರಾ.
ಹಾಂ,
ಸೊ ಅವರೊಟ್ಟಿಗೆ ಎಷ್ಟು ವರ್ಷದಿಂದ ಕಲಿತಾ ಇದ್ದೀರಾ ಇವಾಗ?
2 ವರ್ಷ, 2.5 ವರ್ಷ.
2-2.5 ವರ್ಷಗಳಿಂದ ಕಲಿತಾ ಇದ್ದೀರಾ.
ಹಾಂ,
ಅಂದರೆ ನಿಮ್ಗೊಂದು ಆಗ ಏಜ್ ಎಷ್ಟಾಗಿರ್ಬೋದು ನೀವು ಕಲಿಯುವ ಸಮಯದಲ್ಲಿ?
ಒಂದು 11 ಅಲ್ಲ 12 ವರ್ಷ.
12 ವರ್ಷ. ಆಗ ಅವಾಗ 12 ವರ್ಷ ಕಲಿಯುವಾಗ, ಇವಾಗ ನಿಮಗೆ 15 16 ನಡೀತಾ ಇದೆ.
15 ಹಾಗೆ.
ಎಸ್, ಓಕೆ. ಇದರ ಜೊತೆಗೆ ಇವಾಗ ನಾವು ಯಾವುದೇ ಒಂದು ಕರಾಟೆಗೆಲ್ಲಿ ಕಲಿಬೇಕು ಅಂತ ಇರುವಾಗ ಆಸಕ್ತಿ ಅಂತ ಇತ್ತು. ಸೊ ಆಸಕ್ತಿಯಲ್ಲಿ ಒಂದು ಫಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಇರುತ್ತೆ, ಹೌದಾ?
ಹಾಂ,
ಸೊ ಆ ಫಸ್ಟ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಸ್ಟಾರ್ಟಿಂಗ್ ಕ್ಲಾಸಿಗೆ ಹೋದಾಗ?
ಸ್ಟಾರ್ಟಿಂಗ್ ಹೋಗುವಾಗ ಅಂದರೆ ತುಂಬ ಸಾಕಾಗಿತ್ತು, ಪುನಃ ಹೋಗಬೇಕಾ ಅಂತ ಆಗ್ತದೆ ಅದು ಮನಸ್ಸಲ್ಲಿ.
ಓಕೆ
ಮತ್ತೆ ದಿವಸ ಹೋಗ್ತಾ ಹೋಗ್ತಾ ಅದು ಅಭ್ಯಾಸ ಆಗಿ ಹೋಗ್ತದೆ, ಮತ್ತೆ ಅದು ಇಂಟ್ರೆಸ್ಟ್ ಪುನಃ ಬರ್ತದೆ.
ಓಕೆ ಓಕೆ. Then ಇವಾಗ ನೀವು ಸ್ಕೂಲಿಗೆ ಹೋಗ್ತಾ ಇದ್ದೀರಿ, SSLC ಮಾಡ್ತಾ ಇದ್ದೀರಿ, ಯಾವ ಶಾಲೆಯಲ್ಲಿ ಕಲಿತಾ ಇದ್ದೀರಾ?
ಒಳಕಾಡು. ಹಾಂ
ಒಳಕಾಡಲ್ಲಿ ಕಲಿತಾ ಇದ್ದೀರಾ. ಸೊ ಸಪೋರ್ಟ್ ಹೇಗೆ ಮಾಡ್ತಾರೆ ನಿಮ್ಗೆ? ಈಗ ನೀವು ಹಲವಾರು ಕಡೆಯಲ್ಲಿ ಹೋಗ್ತಾ ಇರ್ತೀರಾ, ಸೊ ಸಮ್ಟೈಮ್ಸ್ ರಜೆ ಬೇಕಾಗಿರುತ್ತೆ.
ಹಾಂ
ಸೊ ಆವಾಗ ಹೇಗೆ ಸಪೋರ್ಟ್ ಮಾಡ್ತಾರಾ?
ಹಾಂ
ಮನೆಯಲ್ಲಿ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿದ್ರಿ, ಸೊ ಸ್ಕೂಲಲ್ಲಿ ಯಾವ ರೀತಿ ಸಪೋರ್ಟ್ ಮಾಡ್ತಾರೆ ಫ್ರೆಂಡ್ಸ್, ಟೀಚರ್ಸ್ ಎಲ್ಲ
ಹಾಂ, ಸ್ಕೂಲಲ್ಲಿ ಸಹ ಸಪೋರ್ಟ್ ಮಾಡ್ತಾರೆ ನಮಗೆ.
ಮಾಡ್ತಾರೆ?
ಹಾಂ, ಪರ್ಮಿಷನ್ ಕೇಳಬೇಕು, ಆಗ ಹೋಗಂತ ಹೇಳ್ತಾರೆ.
ಓಕೆ, ರಜೆ ಎಲ್ಲ ಬೇಕಿದ್ರೆ ಏನು ಹೇಳ್ತಾರೆ? ಓಕೆ, ಎಸ್. ಇವಾಗ SSLC ಜೊತೆಗೆ ಇನ್ನು ಇವಾಗ ಕರಾಟೆಯನ್ನು ಕೂಡ ಮುಂದುವರಿಸ್ತಾ ಇರಬೇಕು ಅಂತ ನಿಮ್ಮ ಆಸಕ್ತಿ. ಓಕೆ, ಇವಾಗ ಕರಾಟೆಯಲ್ಲಿ ಏನಾದರೂ ಮಾಡಬೇಕು ಅಂತ ಇದ್ದರೆ ನೆಕ್ಸ್ಟ್ ಏನು ಮಾಡಬೇಕು ಅಂತ ಇದ್ದೀರಾ? ಅಚೀವ್ಮೆಂಟ್ಸ್?
ಅಚೀವ್ಮೆಂಟ್ ಈಗ ಎಂತ ಸಹ ಇಲ್ಲ, ಎಂತ ಮಾಡಬೇಕಂದ್ರೆ ಒಂದು ಎಲ್ಲಿ ಹೋದರೆ ಸಹ ಒಂದು ಫಸ್ಟ್ ಬರಬೇಕಂತ ಒಂದು ಇರ್ತದೆ ಅಷ್ಟೇ.
ಹಾಂ. ಸೊ ಈಗ ಎಕ್ಸಾಮ್ ಟೈಮಲ್ಲಿ ಯಾವ ರೀತಿಯಾಗಿ ನೀವು ಪ್ರಿಪೇರ್ ಆಗ್ತೀರಾ?
ಎಕ್ಸಾಮ್ ಟೈಮಲ್ಲಿ ಒಂದು ಬೇಗ ಏಳ್ತೆ ಬೆಳಗ್ಗೆ, ಎಕ್ಸಾಮ್ ಎಲ್ಲ ಇದ್ದಾಗ.
ಓಕೆ. ಹ್ಞೂ
ಅಂದರೆ ಪ್ರಾಕ್ಟೀಸಿಗೆ ಬಂದು ಸಂಜೆ ಬಂದು ಓದಲಿಕ್ಕೆ ಸಾಕಾಗಿರ್ತದಲ್ಲ, ಅದಕ್ಕೆ ಬೆಳಗ್ಗೆ ಒಂದು ಅಲಾರಾಮ್ ಇಟ್ಟು ಎದ್ದು ಓದ್ತೇನೆ.
ಹ್ಞೂ ಹ್ಞೂ ಹ್ಞೂ. ಓಕೆ, ಎಕ್ಸಾಮ್ ಟೈಮಲ್ಲಿ ಮಾತ್ರ ಅದು, ನಿತ್ಯ ಓದೋದಿಲ್ಲ.
ಹಾಂ,
ಓಕೆ, ಸೊ ಇವಾಗ ಕರಾಟೆಯಲ್ಲಿ ಎಕ್ಸಾಮ್ಸ್ ಏನಾದರೂ ಇರುತ್ತಾ?
ಹೌದು, ಅದು ಬೆಲ್ಟ್ ಎಕ್ಸಾಮ್ ಅಂತ ಒಂದೊಂದು.
ಬೆಲ್ಟ್ ಎಕ್ಸಾಮ್, ಅದೇ ಡ್ಯಾನ್ ಅಂತ ಹೇಳಿ ಕರಿತೀರಾ?
ಹಾಂ, ಅದೇ ಬೆಲ್ಟ್ ಚೇಂಜ್ ಮಾಡಲಿಕ್ಕೆ ಅದು ಎಕ್ಸಾಮ್ ಇರ್ತದೆ.
ಓಕೆ, ಹಾಂ,
ವರ್ಷ 6 ತಿಂಗಳಿಗೆ ಒಮ್ಮೆ ಚೇಂಜ್ ಮಾಡಲಿಕ್ಕೆ, ಅಂದರೆ ಅದು ಎಕ್ಸಾಮ್ ಕುತ್ಕೊಳ್ಳಿಕ್ಕೆ ಇರ್ತದೆ.
ಓಕೆ ಓಕೆ, ಚೇಂಜ್ ಆಗಲಿ ಇರ್ತದೆ. Then ಈಗ ಬೇಸಿಕ್ ಅಂತೇಳಿ ಕಲಿತೇವೆ ನಾವು ಸ್ಟಾರ್ಟಿಂಗಲ್ಲಿ, ಹೌದಾ? ಯಾವುದೇ ಒಂದು ಕಲೆ ಇರಲಿ ಬೇಸಿಕ್ಸ್ ಅಂತ ಇರುತ್ತೆ. ಸೊ ನೀವು ಆ ಬೇಸಿಕ್ಸನ್ನು ಕಲಿಬೇಕಾದ್ರೆ ಎಷ್ಟು ಟೈಮನ್ನು ತಗೊಂಡಿದ್ದೀರಾ?
ನಾನು ಅಂದರೆ ನೆನಪಿಲ್ಲ, 2 ವರ್ಷ ಜಾಸ್ತಿ ಆಯ್ತಲ್ಲ ಸೇರಿ.
ಹೌದು, ಹಾಂ,
ನನಗೆ ಒಂದು 2 ತಿಂಗಳು ಬೇಕಾಗಿತ್ತ ಅಂತ.
2 ತಿಂಗಳು ಮಿನಿಮಮ್, 2 ತಿಂಗಳು ಬೇಕು.
ಹಾಂ, ಕೆಲವು 1 ತಿಂಗಳೊಳಗೆ ಆಗ್ತದೆ.
ಓಕೆ, 5 ತಿಂಗಳು ಆಗ್ತದೆ.
ಹಾಂ ಹಾಂ ಹೌದು.
ಕೆಲವು ಸ್ಲೋ ಇದ್ದರೆ 5 ಮಂತ್ ಹಾಗೆ ಹೋಗ್ತದೆ, ಮುಂದೆ ಹೋಗ್ತದೆ. Yes, okay. So ನಿಮ್ಮ ಗುರು, ನಿಮ್ಮ ಪ್ರವೀಣ್ ಸುವರ್ಣ ಅವರು ಯಾವ ರೀತಿ ಸಪೋರ್ಟ್ ಮಾಡ್ತಾರೆ ನಿಮಗೆ, ಅದರ ಕುರಿತು ತಿಳಿಸಿ.
ಅವರು ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ.
ಓಕೆ
ಅವರಂದರೆ ಅವರ ಮಕ್ಕಳಾಗಿ ನೋಡ್ಕೊಂಡಿದ್ದಾರೆ ನಮ್ಮನ್ನೆಲ್ಲರನ್ನು ಸಹ.
ಓಕೆ, ಸಂಸ್ಥೆಯಲ್ಲಿ ಒಂದೆಷ್ಟು ಜನ ಇದ್ದೀರಾ ಇವಾಗ ಅವರೊಟ್ಟಿಗೆ ತರಬೇತಿ ಪಡ್ಕೊಳ್ತಾ ಇದ್ದೀರಾ?
ಹ್ಞೂ,
ಟೋಟಲ್ ಆಗಿ ಎಷ್ಟು ಜನ ಇದ್ದೀರಾ ಇವಾಗ?
ಸುಮಾರು ಜನ ಇದ್ದಾರೆ, ಅವರು ಸುಮಾರು ಕಡೆಯಲ್ಲಿ ಕ್ಲಾಸ್ ಎಲ್ಲ ಕೊಡ್ತಾರೆ.
ಕೊಡ್ತಾ ಇದ್ದಾರೆ. ತಾವು ಮಾತ್ರ ಪರ್ಕಳ ಸಂಸ್ಥೆಯಲ್ಲಿ ಕಲಿತಾ ಇದ್ದೀರಾ.
ಹೌದು. ಹಾಂ,
ಓಕೆ, ಅಲ್ಲಿ ಕ್ಲಾಸ್ ಎಷ್ಟು ವರ್ಷಗಳಿಂದ ನಡೀತಾ ಇದೆ?
ಅಲ್ಲಿ ಸುಮಾರು ವರ್ಷ ಆಯಿತು.
ಹೌದು, ತಾವು ಸೇರಿ 2-2.5 ವರ್ಷಗಳಾಗ್ತಾ ಬಂದಿದೆ.
ಹಾಂ,
ಸೊ ಆ ಒಂದು ಜರ್ನಿ ಹೇಗೆ ಅನಿಸ್ತದೆ ನಿಮಗೆ ಆ ಒಂದು ಕರಾಟೆ ಕಲಿಯುವ ಟೈಮಲ್ಲಿ? ಇವಾಗ ತುಂಬ ನೀವು ಫೇಮ್ ಮಾಡ್ತಾ ಇದ್ದೀರಾ, ಹಲವಾರು ಕಡೆಯಲ್ಲಿ ಪ್ರಶಸ್ತಿಗಳನ್ನು ಪಡ್ಕೊಳ್ತಾ ಇದ್ದೀರಾ. ಸೊ ಅದರ ಬಗ್ಗೆ ಏನು ಅನಿಸ್ತದೆ ನಿಮಗೆ?
ನಮಗೆ ಅಂದರೆ ಖುಷಿ ಆಗ್ತದೆ, ಇನ್ನೊಂದು ಕಡೆ ಒಂದು ಹೆಸರು ಸಹ ಬರ್ತದಂತ.
ಹ್ಞೂ, ಖುಷಿ.
ಹಾಂ
ಒಂದೊಂದು ಪ್ರೈಸ್ ಬರುವಾಗ ಇನ್ನೂ ಇನ್ನೂ ಮುಂದೆ ಹೋಗಬೇಕು, ಮುಂದೆ ಹೋಗಬೇಕು ಅಂತೇಳಿ.
ಹಾಂ, ಮತ್ತು ಸೋಲಿದಾಗೆ ನಮಗೆ ಅಂದರೆ ಗೊತ್ತಾಗ್ತದೆ ನಮ್ಮ ಮಿಸ್ಟೇಕ್ ಎಲ್ಲ ಎಂತ ಉಂಟಂತ.
ಓಕೆ ಓಕೆ, ಸೊ ನಿಮ್ಮ ಪ್ರಕಾರ ಇವಾಗ ಕರಾಟೆಯನ್ನು ಕಲಿತ್ರೆ ಏನು ಪ್ರಯೋಜನ ಅಂತೇಳಿ?
ಅಂದರೆ ಈಗ ಹುಡುಗಿಯರಿಗೆಲ್ಲ ಅದು ಬೇಕಾಗ್ತದೆ, ಅಂದರೆ ಎಲ್ಲಿಗೆ ಹೋದರೆ ಸಹ karate.
Self defence.
ಹಾಂ, ಸೆಲ್ಫ್ ಡಿಫೆನ್ಸ್ ಥರ.
ಓಕೆ, ಹಾಂ, ಹ್ಞೂ,
ಮತ್ತು ನಮಗೆ ಒಂದು ಶಿಸ್ತು ಇರ್ತದೆ.
ಓಕೆ, ಡಿಸಿಪ್ಲಿನ್ ಸಿಗ್ತದೆ ಅದರಿಂದ ಅಂತ.
ಹಾಂ.
ಸೊ ಇವಾಗ ಕೆಲವರು ನೋಡಿದ ಪ್ರಕಾರ ಇವಾಗ ಕರಾಟೆಯನ್ನು ಎಷ್ಟೋ ಜನ ಕಲಿಬೇಕು ಅಂತ ಆಸಕ್ತಿ ಇರ್ತದೆ, ಆದರೆ ಅಲ್ಲಿ ಒಂದು ಭಯ ಇರ್ತದೆ, ಎಲ್ಲಿ ಪೆಟ್ಟು ತಿಂದರೆ ನೋವು ಆಗುತ್ತೆ ಅಂತ.
ಹ್ಞೂ,
ಸೊ ಅಂಥವರಿಗೆ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅಂದರೆ ಕರಾಟೆ ಅಂದರೆ ಪೆಟ್ಟು ತಿನ್ನಲೇಬೇಕಲ್ಲ.
ತಿನ್ನಲೇಬೇಕು.
ಹೌದು.
ಸೊ ನೀವು ಫಸ್ಟ್ ಪೆಟ್ಟು ತಿಂದಾಗ ನಿಮ್ಗೆ ಏನು ಅನ್ನಿಸ್ತು?
ನನಗೆ ಅದೇ ನಾ ಹೇಳಿದೆ ಫಸ್ಟ್ ಅಂದರೆ ಹೋಗಿದಾಗ ಸಾಕಾಗ್ತದೆ. ಅದೇ ಒಂದು ಫಸ್ಟ್ ಕಾಂಪಿಟೇಷನಲ್ಲಿ ಹಾಗೆ ಯಾರೋ ಒಬ್ಬರು ಸಿಕ್ಕಿ ಪೆಟ್ಟು ತಿಂದಿದ್ದೆ ನಾನು.
ಓಕೆ
ಅದಾದಮೇಲೆ ಹೋಗುದಿಲ್ಲ ಅಂತ ಎಣಿಸಿದ್ದೆ, ಆದರೆ ಅದು ಆಗ್ತಾ ಇರ್ತದಲ್ಲ, ಅದಕ್ಕೆಲ್ಲ ಎಂತ ಮಾಡಲಿಕ್ಕೆ ಮತ್ತೆ.
ಓಕೆ, ಹಾಂ, ಕಂಟಿನ್ಯೂ ಮಾಡ್ತಾ ಇರ್ತೀರಾ.
ಹಾಂ,
ಸೊ ಪೆಟ್ಟು ತಿಂದ ನೋವು ಅನುಭವ ಇರಬೇಕು ಅಂತ ಹೇಳ್ತೀರಾ.
ಹೌದು. ಹಾಂ,
ಓಕೆ, ನೆಕ್ಸ್ಟ್ ಈಗ ಒಂದು ಕರಾಟೆ ಅಂತ ಅಂದಾಕ್ಷಣ ತಮಗೆ ಏನು ಅನಿಸ್ತದೆ?
ಕರಾಟೆ ನನಗೆ ಇಲ್ಲ.
ಕರಾಟೆ ಅಂದ್ರೆ ಒಂದು ಹ್ಯಾಪಿನೆಸ್ ಕೆಲವರಿಗೆ, ಈಗ ಒಂದೊಂದು ಆರ್ಟ್ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಇಷ್ಟ, ಹೌದಾ?
ಹಾಂ,
ಸೊ ಅದರಲ್ಲಿ ನಿಮ್ಗೆ ಏನು ಅನಿಸ್ತದೆ ಕರಾಟೆ ಅಂತ ಹೇಳಿದ್ರೆ?
ಹೌದು. ನನಗೆ ಇಷ್ಟ ಆಗ್ತದೆ.
ಇಷ್ಟ ಆಗ್ತದೆ, ಒಂದು ಅಚೀವ್ಮೆಂಟ್ ಮಾಡಬೇಕು ಅಂತೇಳಿ ಒಂದಿದೆ ಅಲ್ವಾ?
ಹೌದು
ಸೊ ನೆಕ್ಸ್ಟ್ ಇವಾಗ ಕರಾಟೆಗೆ ಕಲಿತಾ ಇದ್ದೀರಾ, ನೆಕ್ಸ್ಟ್ ಒಂದು ಬ್ಲ್ಯಾಕ್ ಬೆಲ್ಟ್ ಮಾಡುವ ತನಕ ಒಂದು ಇರಬೇಕು ಅಂತೇಳಿ ಒಂದು ಆಸೆ ಇದೆ.
ಹೌದು.
ಸೊ ಅದರ ನಂತರದಲ್ಲಿ ಏನಾದರೂ ಮಾಡಬೇಕಂತ ಇದೆಯಾ? ಲೈಕ್ ಒಂದು ಟೀಚರ್ ಆಗಬೇಕು ಅಥವಾ ಒಂದು ನಿಮ್ಮದೇ ಆದಂಥ ಒಂದು ಸಂಸ್ಥೆ ಮಾಡಬೇಕು, ಆ ರೀತಿಯಲ್ಲಿ ಏನಾದರೂ ಇದೆಯಾ?
ಹಾಗೆ ಅಂತ ಇಲ್ಲ, ಒಂದು ಬ್ಲ್ಯಾಕ್ ಬೆಲ್ಟ್ ಮಾಡಬೇಕಂತ ಒಂದು ಆಸೆ ಉಂಟು.
ಓಕೆ, ಅಷ್ಟು ಮಾತ್ರ.
ಹಾಂ,
ಬ್ಲ್ಯಾಕ್ ಬೆಲ್ಟ್ ಮಾಡಿ ಸೈಲೆಂಟ್ ಆಗಿ ಬಿಡುವ ಅಂತ.
ಇಲ್ಲ, ಅಂದರೆ ಡ್ರಾಪ್ ಮಾಡೋದಿಲ್ಲ ಆಗ.
ಹಾಂ, ಗುಡ್,
ನನ್ನದು ಎಜುಕೇಷನ್ ಆಗುವ ತನಕ ಮಾಡ್ತೇನೆ.
ಮಾಡ್ತಾ ಇರ್ತೀರಾ. ಸೊ ಅಷ್ಟರ ತನಕ ಮನೇಲಿ ಸಪೋರ್ಟ್ ಇರ್ತಾರೆ ಅಲ್ವಾ?
ಹಾಂ,
ನಿಮ್ಮ ತಾಯಿ ಬಗ್ಗೆ ಹೇಳಿ ಒಂದಿಷ್ಟು.
ಅವರು ಮುಂಚೆ ಅಷ್ಟು ಮಾಡ್ತಿರ್ಲಿಲ್ಲ ಅಪ್ಪ ಇರುವಾಗ.
ಸಪೋರ್ಟ್ ಮಾಡ್ತಿರ್ಲಿಲ್ಲ. ಓಕೆ
ಮತ್ತೆ ಈಗ ಅವರೇ ಅಲ್ಲ, ಅವರು ಸಪೋರ್ಟ್ ಮಾಡ್ತಾರೆ ಈಗ.
ಓಕೆ. ಇವಾಗ ನಿಮಗೆ ಕರಾಟೆ ಅಂತೇಳಿ ಎನ್ಸ್ಕೊಂಡಾಗ ಸೊ ಮೊದಲನೇದಾಗಿ ನಮಗೊಂದು ಇಂಟ್ರೆಸ್ಟ್ ಅಂತ ಬರುತ್ತೆ, ಸೊ ಆ ಒಂದು ಸ್ಫೂರ್ತಿ ಅಂತ ಇರುತ್ತೆ, ಅದು ಯಾವ ರೀತಿಯಲ್ಲಿ ಬಂತು?
ನನಗೆ ಅಂದರೆ ಬೇರೆಯವರನ್ನು ನೋಡಿ ಅವರ ಅಂದರೆ ಅಲ್ಲಿ ಹೋಗ್ತಾರೆ ಅಂತ ಹೇಳಿದರು.
ಓಕೆ
ನನಗೆ ಆಸೆ ಆಯ್ತು, ನಾನು ಸಹ ಹೋಗ್ತೆ ಅಂತ. ಆಗ ಪುನಃ ಸೇರಿದೆ, ಅಂದರೆ ಡ್ರಾಪ್ ಮಾಡಿ ಪುನಃ ಸೇರಿದೆ ಅಂತ ಹೇಳಿದೆ.
ಓಕೆ,
ಆಗ ಅಮ್ಮ ಹೇಳಿದ್ದು, ನೀನು ಪುನಃ ಡ್ರಾಪ್ ಮಾಡೋದಾದರೆ ಹೋಗಬೇಡ ಅಂತ.
ನೆಕ್ಸ್ಟ್ ಹೋಗಬಾರ್ದು ಅಂತ. ಓಕೆ,
ನಾನು ಡ್ರಾಪ್ ಮಾಡೋದಿಲ್ಲ, ಹೋಗ್ತೇನೆ ಅಂತ ಹೇಳಿ ಇವಾಗ ತನಕ ಸಹ ಬಿಡಲಿಲ್ಲ.
ಕಂಟಿನ್ಯೂ ಮಾಡಿ ಇವಾಗ 2.5 ವರ್ಷ ಆಗ್ತಾ ಬಂತು.
ಹಾಂ, ಹೌದು.
ಎಸ್, ಇವಾಗ ನೀವು ಅಲ್ಲಿ ನಡುವಲ್ಲಿ ಒಂದು ಡ್ರಾಪ್ ಮಾಡಿದ್ರಿ ಅಂತ ಹೇಳಿದ್ರಿ ಅಲ್ವಾ? ಸೊ ಅದನ್ನು ಮತ್ತೆ ಫಸ್ಟಿಂದ ಕಲಿಬೇಕಾ ಅಥವಾ ಕಂಟಿನ್ಯೂ ಮಾಡಿಸ್ತಾ ಹೋಗ್ಬೋದು?
ಇಲ್ಲ, ನಾನು ಅಂದರೆ ಅವರದ್ದೇ, ಅಂದರೆ ನಾನು ಹೇಳಿದೆಲ್ಲ ಪ್ರವೀಣ ಸುವರ್ಣ ಅವರದ್ದೇ ಸ್ಟೂಡೆಂಟಿಂದ ಅವರದ್ದು ಸ್ಟೂಡೆಂಟಿನ ಕ್ಲಾಸಿಗೆ ಹೋಗ್ತಿದ್ದದ್ದು, ಅದಕ್ಕೆ ಕಂಟಿನ್ಯೂ ಮಾಡಿದೆ.
ಹಾಂ, ಓಕೆ ಓಕೆ,
ಬೇರೆಯವರಾದರೆ ಬೇರೆ ಕ್ಲಾಸಿಗೆ ಹೋಗಿ ಪುನಃ ಇದಕ್ಕೆ ಆಗ.
ಫಸ್ಟಿಂದ ಕಲಿಬೇಕಾಗ್ತದೆ ಅಂತ. ಓಕೆ, ಸೊ ಇವಾಗ ನೀವು ಬ್ಲ್ಯಾಕ್ ಬೆಲ್ಟ್ ಮಾಡಬೇಕಂತೇಳಿ ಅದು ಮೇಯ್ನ್ ಅಚೀವ್ಮೆಂಟ್ಸ್ ಅಲ್ವಾ ಕರಾಟೆಯಲ್ಲಿ? ಸೊ ಅದು ಆಗಬೇಕಾದ್ರೆ ಎಷ್ಟು ಸಮಯ ತಗೊಳ್ತದೇನು?
ಒಂದು 5-6 ವರ್ಷ ಆಗ್ತದೆ.
5-6 ವರ್ಷ ಬೇಕು. ಇನ್ನು ನಿಮಗೆ ಒಂದು 2.5 ವರ್ಷ ಬೇಕು ಹಾಗಾದರೆ ಅಚೀವ್ ಮಾಡಬೇಕು ಅಂತ ಇದ್ದೀರಾ ಅಲ್ವಾ?
ಹೌದು. ಹಾಂ ಹಾಂ.
ಎಸ್ ರಿಯಾ ಅವರೇ, ಇನ್ನಷ್ಟು ನಿಮ್ಮ ಜೊತೆಗೆ ಮಾತನಾಡಲಿಕ್ಕಿದೆ. ಕಾರ್ಯಕ್ರಮದಲ್ಲಿ ಒಂದು ಪುಟ್ಟದಾದ ವಿರಾಮವನ್ನು ತೆಗೆದುಕೊಂಡು ಬರೋಣ. ನಮ್ಮೂರ ಜಾಣೆ ಕಾರ್ಯಕ್ರಮ ಮುಂದುವರಿಯುತ್ತೆ ವಿರಾಮದ ಬಳಿಕ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಗೀತಾಂಜಲಿ ಸಿಲ್ಕ್ಸ್, ಉಡುಪಿ.
ವಿರಾಮದ ಬಳಿಕ ಮತ್ತೊಮ್ಮೆ ನಮ್ಮೂರ ಜಾಣೆ ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್ ರಿಯಾ ಅವರೇ, ಇದೀಗ ನೀವು ಹಲವಾರು ಕರಾಟೆಯನ್ನು ಪ್ರದರ್ಶನ ಮಾಡಿ ಪದವಿಗಳನ್ನು ಪಡ್ಕೊಂಡಿದ್ದೀರಾ, ಕೆಲವು ಕಡೆ ಸನ್ಮಾನಗಳನ್ನು ಪಡ್ಕೊಂಡಿದ್ದೀರಾ. ಎಲ್ಲೆಲ್ಲಿ ಸನ್ಮಾನಗಳನ್ನು ಪಡ್ಕೊಂಡಿದ್ದೀರಾ ಅದರ ಬಗ್ಗೆ ತಿಳಿಸಿ.
ನನಗೆ ನನ್ನ ಊರಿನಲ್ಲಿ ಸುಮಾರು ಸನ್ಮಾನ ಮಾಡಿದ್ದಾರೆ. ಅದರಲ್ಲಿ ಬಂಟರ ಸಂಘದವರು ಹಾಗೂ ಯುವ ವಿಚಾರ ವೇದಿಕೆ ಅವರು ಹಾಗೂ ಬಂಟರ ಸಂಘ ಮಹಿಳಾ ಘಟಕದವರು, ಹೀಗೆ 7-8 ಕಡೆಯಲ್ಲಿ ಸನ್ಮಾನ ಆಗಿದೆ ನನಗೆ.
ಸನ್ಮಾನಗಳಾಗಿದೆ, ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ದೀರಾ.
ಹಾಂ, ಹೌದು.
ಸೊ ಆ ಒಂದು ಮೂಮೆಂಟ್ ಹೇಗೆ ಅನಿಸ್ತದೆ ನಿಮಗೆ?
ಅಂದರೆ ಎಲ್ಲರ ಮುಂದೆ ಕೂತ್ಕೊಂಡು, ಅಂದರೆ ಕುರ್ಚಿಯಲ್ಲಿ ಕೂತ್ಕೊಂಡು ಅವರೆಲ್ಲ ಹೆಸರು ಹೇಳ್ತಾರೆ, ಎಲ್ಲ ಪದವಿ ಸಿಕ್ಕಿದೆ ಹೇಳ್ತಾರೆ, ಒಂಥರ ಖುಷಿ ಆಗ್ತದೆ ಅದು.
ಹೆಮ್ಮೆ ಅನಿಸ್ತದೆ. ಸೊ ಮನೇಲಿ ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾರೆ ಅದಕ್ಕೆ?
ಹಾಂ, ಮನೆಯಲ್ಲಿ ಅಂದರೆ ಅವರು ಸಹ ಖುಷಿ ಅನಿಸ್ತದೆ ಅವರಿಗೆ ಸಹ.
ಖುಷಿ ಅನಿಸ್ತದೆ. ಸೊ ಮೊದಲು ಅಮ್ಮ ಸಪೋರ್ಟ್ ಮಾಡ್ತಿರ್ಲಿಲ್ಲ ಹೇಳಿದ್ರಿ.
ಹಾಂ,
ಸೊ ಇವಾಗ ಪ್ರಶಸ್ತಿ ಎಲ್ಲ ಬರುವಾಗ ಯಾವ ರೀತಿಯಲ್ಲಿ ತಮಗೆ ಅಪ್ರಿಷಿಯೇಟ್ ಮಾಡ್ತಾರೆ
ಅಂದರೆ ಅದೇ ಕಾಂಗ್ರ್ಯಾಚುಲೇಷನ್ಸ್ ಹೇಳ್ತಾರೆ.
ಹೇಳ್ತಾರೆ? ಸೊ ನೆಕ್ಸ್ಟ್ ಇನ್ನು ಮುಂದೆ ಇನ್ನಷ್ಟು ಪ್ರಶಸ್ತಿಗಳನ್ನು ಪಡಿ ಅಂತೇಳಿ ಸಪೋರ್ಟ್ ಮಾಡ್ತಾರೆ ಅಲ್ವಾ?
ಹಾಂ ಹಾಂ, ಹೌದು ಮಾಡ್ತಾರೆ.
ಸೊ ಫ್ಯಾಮಿಲಿಯಲ್ಲಿ ಅಮ್ಮ ಬಿಟ್ಟು ಬೇರೆ ಯಾರು ಸಪೋರ್ಟ್ ಮಾಡ್ತಾರೆ ನಿಮಗೆ?
ದೊಡ್ಡಮ್ಮ ಹಾಗೂ ಸುಮಾರು ಜನ ಇದ್ದಾರೆ, ಮಾಡ್ತಾರೆ.
ಓಕೆ, ಇದ್ದಾರೆ. ಸೊ ಕ್ಲಾಸಲ್ಲಿ ಬೆಸ್ಟ್ ಫ್ರೆಂಡ್ಸ್ ಅವರೆಲ್ಲ ಏನೇ ಹೇಳುದಿಲ್ವಾ ನಿಮಗೆ?
ಸ್ಕೂಲಲ್ಲಿ ಅವರು ಸಹ ಸಪೋರ್ಟ್ ಮಾಡ್ತಾರೆ.
ಹಾಂ, ಸ್ಕೂಲಲ್ಲೆಲ್ಲ ಸಪೋರ್ಟ್ ಮಾಡ್ತಾರೆ, ಅಚೀವ್ ಮಾಡು ಅಂತ ಹೇಳ್ತಾರೆ.
ಹಾಂ,
ಸೊ ಕರಾಟೆಯಲ್ಲಿ ಈಗ ಅಚೀವ್ಮೆಂಟ್ಸ್ ಮಾಡ್ತಾ ಇದ್ದೀರಾ. ಇನ್ನು ಮುಂದಕ್ಕೆ ಕರಾಟೆಯಲ್ಲಿ ಈಗ ಏನಾದರೂ ಬೆಸ್ಟ್ ಅಚೀವ್ಮೆಂಟ್ ಮಾಡಬೇಕಂತ ಹೇಳಿದರೆ ಏನಿದೆ, ಏನು ಥಾಟ್ಸ್ ಇದೆ ನಿಮಗೆ?
ಬೆಸ್ಟ್ ಅಂದರೆ ಒಂದು ಅಂದರೆ ಈಗ ಸ್ಕೂಲ್ ಗೇಮ್ಸ್ ಇರಲಿ ಹಾಗೆದೆಲ್ಲ ಅದರಲ್ಲಿ ಒಂದು ನ್ಯಾಷನಲ್ ಲೆವೆಲ್ ತನಕ ಸೆಲೆಕ್ಟ್ ಆಗಿ ಅಲ್ಲಿ ಒಂದು ಮೆಡಲ್ ತರಬೇಕಂತ ಒಂದು ಆಸೆ ಉಂಟು.
ಓಕೆ, ಆಸೆ ಇದೆ. ಓಕೆ, ಸೊ ನೀವು ಬೇರೆ ಬೇರೆ ದೇಶಗಳಿಗೆ ಹೋಗ್ತೀರಾ, ಪ್ರದೇಶಗಳಿಗೆ ಹೋಗ್ತೀರಾ, ಅಂದರೆ ಬೇರೆ ಬೇರೆ ಊರುಗಳಿಗೆಲ್ಲ ಜರ್ನಿ ಮಾಡ್ತೀರಾ. ಒಂದು ಜರ್ನಿ ಯಾವ ರೀತಿ ಅನ್ನಿಸ್ತದೆ ನಿಮಗೆ?
ಹೌದು. ಜರ್ನಿ ಅದೇ ನಮ್ಮ ಕರಾಟೆಯವರೊಟ್ಟಿಗೆ ಹೋಗ್ಲಿಕ್ಕೆ ತುಂಬ ಖುಷಿ ಆಗ್ತದೆ, ಎಲ್ಲ ಗಮ್ಮತ್ತು ಮಾಡ್ಕೊಂಡು ಹೋಗ್ತಾರೆ.
ಖುಷಿ ಅನ್ನಿಸ್ತದೆ. ಓಕೆ,
ಬಸ್ಸಲ್ಲಿ ಎಲ್ಲ ಒಟ್ಟಿಗೆ ಹೋಗುದು, ಅಲ್ಲಿ ಮತ್ತೆ ಕಾಂಪಿಟೇಷನ್ ಎಲ್ಲ ಇರ್ತಾರೆ ಅವರ ಒಟ್ಟಿಗೆ ಎಲ್ಲ.
ಹ್ಞೂ ಹ್ಞೂ
ಖುಷಿ ಆಗ್ತದೆ ಅವರೊಟ್ಟಿಗೆ.
ಖುಷಿ ಅನ್ನಿಸ್ತದೆ.
ಹಾಂ.
ಸೊ ಇವಾಗ ನೀವು ಹೋದಂಥ ಅಷ್ಟು ಪ್ಲೇಸ್ಗಳಲ್ಲಿ ಒಂದು ಫೇವ್ರೆಟ್ ಪ್ಲೇಸ್ ಅಂತ ಇರುತ್ತೆ, ಅದು ನನ್ನೆಲ್ಲ ಆ ಜರ್ನಿಯಲ್ಲಿ ಮರೀಲಿಕ್ಕೆ ಆಗುದಿಲ್ಲ ಅನ್ನುವಂಥದ್ದೊಂದು ಪ್ಲೇಸ್ ಇರುತ್ತೆ.
ಹಾಂ.
ಸೊ ಅಂಥ ಪ್ಲೇಸ್ ಯಾವುದಾದ್ರಿದ್ರೆ ತಿಳಿಸಿ.
ಮಡಿಕೇರಿಗೆ ಒಂದು ಹೋಗಿದ್ದು, ಅದೊಂದು, ಮತ್ತೊಂದು ಮುಂಬೈ.
ಓಕೆ, ಮಡಿಕೇರಿ, ಮುಂಬೈ, ಅಲ್ಲಿ ಪ್ರಶಸ್ತಿ ಸಿಕ್ಕಿದೆ.
ಅದೇ. ಹೌದು.
ಸೊ ಯಾವ ರೀತಿಯ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದೀರಾ?
ಮಡಿಕೇರಿಯಲ್ಲಿ ಪ್ರಥಮ ಬಂದಿದ್ದೆ, ಮುಂಬೈಯಲ್ಲಿ ಸಹ ಪ್ರಥಮ ಸಿಕ್ಕಿದೆ.
ಓಕೆ, ಮುಂಬೈಯಲ್ಲಿ ಕೂಡ. ಸೊ ಅದೊಂದು ಪ್ರೌಡ್ ಮೂಮೆಂಟ್ ಅಲ್ವಾ, ನಮ್ಮ ಊರು ಬಿಟ್ಟು ಬೇರೆ ಊರಿಗೆ ಹೋಗಿ ಅದೊಂದು ಪ್ರಶಸ್ತಿಯನ್ನು ಪಡೆಯುವುದಂತ ಹೇಳಿದರೆ.
ಹೌದು. ಹ್ಮ್.
ಸೊ ಇವಾಗ ಅಲ್ಲಿ ನಿಮಗೆ ಯಾವ ರೀತಿ ಅಪ್ರಿಷಿಯೇಟ್ ಮಾಡಿದ್ದಾರೆ ಅಲ್ಲಿ ಅವರು?
ಅಲ್ಲಿ ಅವರು ಮಡಿಕೇರಿಯಲ್ಲಿ ಅಪ್ಪ ಸಹ ಬಂದಿದ್ರು ಅಲ್ಲಿ.
ಓಕೆ, ಹಾಂ,
ಅಲ್ಲಿ ಒಬ್ಬರು ಅಂದರೆ ಅವರ ಸರ್ ಅವರು ಸಹ ನಮಗೆ ಸುಮಾರು ಅಂದರೆ ಸಪೋರ್ಟ್ ಎಲ್ಲ ಮಾಡಿದ್ದಾರೆ.
ಓಕೆ ಓಕೆ,
ಅಲ್ಲಿ ಅಂದರೆ ಅಲ್ಲಿನ ಊರೆಲ್ಲ ಮಡಿಕೇರಿ, ಕೊಡಗು ಸೈಡ್ ಅಲ್ಲಿ ಫುಲ್ ಒಳ್ಳೆದಿತ್ತು.
ಹ್ಞೂ ಹ್ಞೂ ಓಕೆ
ಮತ್ತು ಅಲ್ಲಿ ಒಂದು ದಿವಸ ನಾವು ಹೀಗೆ ತಿರುಗಲಿಕ್ಕೆ ಹೋಗಿ ಮತ್ತೆ ವಾಪಸ್ ಬಂದದ್ದು.
ಓಕೆ. ಸೊ ಆ ಒಂದು ಜರ್ನಿ ಒಂದು ಇಷ್ಟ ನಿಮಗೆ ಆ ಪ್ಲೇಸಲ್ಲಿ ಅಲ್ವಾ?
ಹ್ಮ್.
ಸೊ ಇನ್ನು ಕರಾಟೆ ಅಂದಾಕ್ಷಣ ನೀವು ನಿಮಗೆ ಸ್ಟಾರ್ಟಿಂಗ್ ಒಂದು ಭಯ ಅಂತ ಇತ್ತಲ್ವ? ಸೊ ಆ ಭಯ ಹೇಗೆ ಹೋಯಿತು ಅದರ ಬಗ್ಗೆ ತಿಳಿಸಿ.
ಹ್ಮ್. ಅದು ಅಂದರೆ ಮುಂಚೆ ನನಗೆ ಯಾರು ಸಹ ಗುರ್ತಿರ್ಲಿಲ್ಲ, ಒಬ್ಬಳೇ ಇರ್ತಿದ್ದೆ.
ಓಕೆ, ಹಾಂ, ಓಕೆ,
ಮತ್ತೆ ದಿನ ಹೋದಾಗೆ ಹೋದಾಗೆ ಗುರ್ತಾಗಲಿಕ್ಕೆ ಸ್ಟಾರ್ಟ್ ಆದರು, ಮತ್ತೆ ಎಲ್ಲರೂ ಸಹ ಒಟ್ಟಿಗಿದ್ರಲ್ಲ, ಹಾಗೆ ಅದೊಂದು ಹೆದರಿಕೆ ಹೋಯ್ತು.
ಹ್ಞೂ, ಹಾಂ, ಹೆದರಿಕೆ ಹೋಯ್ತು, ಈಗ ಭಯ ಇಲ್ಲ.
ಭಯ ಇಲ್ಲ.
ಓಕೆ, ಸೊ ಇವಾಗ ಈಗಿನ ಜನ್ರೇಷನಲ್ಲಿ ನಮಗೆ ಕರಾಟೆ ಎಂಬುದು ತುಂಬ ಮುಖ್ಯ ಆಗಿರ್ತದೆ, ಹೌದಾ? ಸೊ ಅದರ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ನೀವು? ಕರಾಟೆ ಎಷ್ಟು ಜನ ಕರಾಟೆ ಕಲಿತ್ರೆ ಒಳ್ಳೆಯದು, ಅದರಿಂದ ಏನು ಪ್ರಯೋಜನ, ಅದರ ಬಗ್ಗೆ ತಿಳಿಸಿ.
ಒಂದು ನಮಗೀಗ ಎಲ್ಲಿ ಹೋದರೆ ಸಹ ಹೆದರಿಕೆ ಆಗುವುದಿಲ್ಲ.
ಓಕೆ,
ಮತ್ತು ಹುಡುಗಿಯರಿಗೆ ಕರಾಟೆ ಬೇಕು, ಒಂದು ಅವರ ಆತ್ಮರಕ್ಷಣೆಗೆ ಬೇಕಾಗ್ತದೆ.
ಹ್ಞೂ, ಬೇಕಾಗ್ತದೆ, ಎಸ್.
ಅದು ಎಷ್ಟಾಗ್ತದೆ ಅಷ್ಟೇ ಕರಾಟೆ ಬಳಸಿಕೊಳ್ಬೇಕು.
ಓಕೆ, ಸೊ ಅದರಿಂದ ಒಂದು ಸ್ವಲ್ಪ ಎಕ್ಸಸೈಸ್ ಕೂಡ ಸಿಗ್ತದೆ ಅಲ್ವಾ? ಸೊ ಫಿಟ್ನೆಸ್ ಇರ್ತದೆ, ಎಸ್.
ಹೌದೊಂದು ಜೀವ ಫಿಟ್ ಇರ್ತದೆ. ಹಾಂ.
ಇನ್ನು ನೀವು ಕರಾಟೆಯ ಬಿಟ್ಟು ಬೇರೆ ಯಾವುದಾದ್ರೂ ಒಂದು ಫೀಲ್ಡಲ್ಲಿ ಇಂಟ್ರೆಸ್ಟ್ ಇದೆಯಾ, ಅಂದರೆ ಹಾಬೀಸ್ ಇದೆಯಾ ಬೇರೆ?
ಡ್ರಾಯಿಂಗ್ ಮಾಡ್ತೀನಿ.
ಓಕೆ, ಕ್ಲಾಸಸ್ಗಳಿಗೆ ಹೋಗಿ ಕಲ್ತಿರುವಂಥದ್ದು, ಸ್ವತಃ ತಾವೇ ಮಾಡ್ತಾ ಇರುವಂಥದ್ದು.
ಮತ್ತು ಇಲ್ಲ, ಮನೆಯಲ್ಲಿ.
ಸೊ ಅದರಲ್ಲಿ ಕೂಡ ಪ್ರೈಸನ್ನು ಪಡ್ಕೊಂಡಿದ್ದೀರಾ?
ಸ್ಕೂಲಲ್ಲಿ ಕೆಲವು ಸಿಕ್ಕಿತ್ತು.
ಸ್ಕೂಲ್ಗಳಲ್ಲಿ ಮಾತ್ರ. ಓಕೆ, ಸೊ ನೀವೀಗ ಕಾಂಪಿಟೇಷನ್ಗಳಿಗೆಲ್ಲ ಹೋಗ್ತೀರಾ, ಸೊ ನೀವು ಒಂದು ಹೋಪ್ ಇಟ್ಟು ಹೋಗ್ತೀರಾ ಹೇಗೆ?
ಹೋಪು ಅಂದರೆ ಜಾಸ್ತಿ ಹೋಪ್ ಇಡುವುದಿಲ್ಲ ನಾನು, ಸಿಗ್ತದೆ ಅಂತ.
ಓಕೆ, ಜಸ್ಟ್ ಒಂದು ಪಾರ್ಟಿಸಿಪೇಟ್ ಮಾತ್ರ.
ಅಂದರೆ ಒಂದು ಎಕ್ಸ್ಪೀರಿಯನ್ಸ್ ಆಗ್ತದಲ್ಲ, ಹಾಗೆ ಒಂದು ಸಿಗಬೇಕು ಅಂತ ಎನಿಸಿ ಹೋಗುದು.
ಓಕೆ, ಹಾಂ, ಹ್ಞೂ.
ಮತ್ತೆ ಅಲ್ಲಿ ಕೆಲವೊಮ್ಮೆ ಸಿಗ್ತದೆ, ಕೆಲವೊಮ್ಮೆ ಇಲ್ಲ.
ಓಕೆ. ಇಲ್ಲ. ಸೊ ಆ ಇಲ್ಲ ಅಂತ ಹೇಳುವಾಗ ಒಂದು ಬೇಜಾರಿರುತ್ತೆ. ಸೊ ಆವಾಗ ನೀವು ಹೇಗೆ ನಿಮಗೆ ಕಾನ್ಫಿಡೆನ್ಸ್ ಲೆವೆಲ್ ತಂದ್ಕೊಳ್ತೀರಾ?
ಹ್ಮ್. ಅಂದರೆ ಅವರು ಸಹ ಅಂದರೆ ಅಲ್ಲಿ ಫಸ್ಟ್ ಬರಬೇಕಂತವೇ ಅವರು ಸಹ ಬರೋದು.
ಹ್ಞೂ ಹ್ಞೂ.
ಯಾವಾಗ ಸಹ ನಮಗೆ ಸಿಗಬೇಕಂತಿಲ್ಲ ಅಲ್ಲ ಅದು.
ಇಲ್ಲ ಅಲ್ಲ, ಎಸ್. ಹಾಂ,
ಮತ್ತೆ ನಮಗೆ ಕಲೀಲಿಕ್ಕೆ ಸಿಗ್ತದೆ ನಮ್ಮದೆಂತ ತಪ್ಪುಂಟು.
ಮಿಸ್ಟೇಕ್ಸ್ ಏನು ಅದನ್ನು ಸರಿ ಮಾಡ್ಕೊಳ್ತೀರಾ ಯಾವಾಗ ಸೋತಾಗ ಅಲ್ವಾ?
ಹೌದು. ಹೌದು.
ಸೊ ನಿಮ್ಮ ಪ್ರಕಾರ ಎರಡೂ ಕೂಡ ಬೇಕು, ಸೋಲು ಕೂಡ ಬೇಕು, ಗೆಲುವು ಕೂಡ ಬೇಕು. ಇಷ್ಟರ ತನಕದಲ್ಲಿ ಇಷ್ಟೊಂದು ಪಾರ್ಟಿಸಿಪೇಟ್ ಮಾಡಿದ್ದೀರಾ, ಸೊ ಅದರಲ್ಲಿ ಒಂದು ವರ್ಸ್ಟ್ ಅಂತ ಒಂದು ಬೆಸ್ಟ್ ಅಂತ ಇರುತ್ತೆ ಅಲ್ವಾ?
ಹೌದು.
ಸೊ ಅದು ವರ್ಸ್ಟ್ ಯಾವುದಾದ್ರೂ ಇದೆಯಾ?
ಹೌದು, ನಾನು ಹೋದ ವರ್ಷ ನೈನ್ತಲ್ಲಿ ಸ್ಕೂಲ್ ಗೇಮ್ಸ್ ಇರ್ತದೆ, ಅಂದರೆ school ಲೆವೆಲಿದು.
ಹ್ಞೂ. Okay okay
ಅದರಲ್ಲಿ ತಾಲೂಕಲ್ಲಿ ಫಸ್ಟ್ ಬಂದಿದ್ದೆ.
okay
ಅದು ತಾಲೂಕಲ್ಲಿ ಸೆಲೆಕ್ಟ್ ಆಗಿ ಡಿಸ್ಟಿಕ್ಕಿಗೆ ಸೆಲೆಕ್ಟ್, ಅಲ್ಲಿ ಸಹ ಅಲ್ಲಿಂದ ಸ್ಟೇಟಿಗೆ ಸೆಲೆಕ್ಟ್ ಆಗಿದೆ.
okay
ಅದು ಶಿವಮೊಗ್ಗದಲ್ಲಿ ಇದ್ದದ್ದು.
okay
ಎಲ್ಲ ಅಂದರೆ ಎಲ್ಲ ಜಿಲ್ಲೆಯಿಂದ ಒಬ್ಬರೊಬ್ಬರು ಸೆಲೆಕ್ಟ್ ಆಗಿ ಬರ್ತಿರ್ತಾರೆ ನನ್ನ ಥರವೇ.
okay. ಹಾಂ.
ಅಲ್ಲಿ ಎಷ್ಟು ಟೋಟಲ್ ಒಂದು 31 ಜನ ಇದ್ರಂತ ನನ್ನ ಕೆಟಗರಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಅಂದರೆ ಎಲ್ಲರೊಟ್ಟಿಗೆ ಎಷ್ಟು ಒಂದು ನಾಲ್ಕು ಐದಾರು ರೌಂಡ್ ಸಿಗ್ತದೆ ನಮಗೆ ಫೈಟ್ ಮಾಡಲಿಕ್ಕೆ.
ಓಕೆ ಓಕೆ. ಹಾಂ
ಅದರಲ್ಲಿ ನಾನು 4 ರೌಂಡ್ ವಿನ್ ಆಗಿದ್ನೇನು.
ಹಾಂ.
ಮತ್ತು ಸೆಮಿಫೈನಲಲ್ಲಿ ನಾನು ಅಂದರೆ ಚೂರಿದ್ದದು, ಅವರು ಅಂದರೆ ಎಂತ ಹೇಳುದು ಅದಕ್ಕೆ, ಅಂದರೆ ಅದು ಇಂಪಾರ್ಟೆಂಟ್ ಇರ್ತದಲ್ಲ.
ಹ್ಞೂ ಹ್ಞೂ.
ಅವಳೊಂದು ಎಷ್ಟು 30 ಸೆಕೆಂಡಲ್ಲಿ ಹೋದದ್ದು ಅದು ನನ್ನ ಮ್ಯಾಚ್. ಅಂದರೆ ಅಷ್ಟು ದೂರ ತನಕ ಹೋಗಿ ಕೈಯಿಂದ ತಪ್ಪಿ ಹೋಯ್ತಲ್ಲ, ಅಲ್ಲಿ ನನಗೆ ಥರ್ಡ್ ಬಂದದ್ದು.
ಓಕೆ. ಹೋಗಿ. ಓಕೆ. ಹ್ಞೂ. ಹಾಂ, ಬೇಜಾರು.
ಅದೇ ತುಂಬ ಬೇಜಾರಾದದ್ದು.
ಬಟ್ ಥರ್ಡ್ ಬಂದಿದೆ, ಪ್ರೈಸ್ ತಕೊಂಡು ಬಂದಿದ್ದೀರಾ, ಆದರೂ ಒಂದು ಬೇಜಾರಾಯ್ತು ಅಲ್ಲಿ ತನಕ ಹೋಗಿ.
ಹೌದು. ಅಲ್ಲಿ ಮಿನಿ ಫಸ್ಟ್ ಬರ್ತಿದ್ರೆ ಡೆಲ್ಲಿಗೆ ಹೋಗ್ಲಿಕ್ಕೆ ಚಾನ್ಸ್ ಇತ್ತು.
ಓಕೆ. ಹಾಂ, ಅಲ್ಲೊಂದು ಅಪರ್ಚುನಿಟಿ ಮಿಸ್ ಆಯಿತು ಅಂತ ಒಂದು ಬೇಜಾರು, ವರ್ಸ್ಟ್ ಫೀಲಿಂಗ್.
ಹೌದು. ಹಾಂ.
ಓಕೆ, ಬೆಸ್ಟ್ ಅಂತ ಒಂದಿರುತ್ತೆ ಜರ್ನಿಯಲ್ಲಿ.
ಬೆಸ್ಟ್ ಉಡುಪಿಯಲ್ಲಿ ಸುಮಾರಾಗಿದೆ ಅಲ್ಲ ಕಾಂಪಿಟೇಷನ್, ಅದರಲ್ಲಿ ಫಸ್ಟ್ ಸುಮಾರು ಬಂದಿದ್ದೆ.
ಓಕೆ,
ಅದರಲ್ಲಿ ಎಲ್ಲ ಬೆಸ್ಟ್ ಅಂತ ಅನಿಸ್ತದೆ.
ಬೆಸ್ಟ್ ಅಂತ ಇದೆ.
ಹಾಂ.
ಸೊ ಈಗ ಮನೆಯಲ್ಲಿ ಪ್ರಶಸ್ತಿ ಎಲ್ಲ ಬರ್ತದೆ ಅಲ್ವಾ?
ಹ್ಞೂ.
ಸೊ ಅದನ್ನು ಯಾವ ರೀತಿಯಲ್ಲಿ ಕಲೆಕ್ಟ್ ಮಾಡಿ ಇಟ್ಟಿದ್ದೀರಾ?
ಮುಂಚೆ ಇಡಲಿಕ್ಕೆ ಜಾಗ ಇರ್ತಿರ್ಲಿಲ್ಲ, ಅಂದರೆ ಒಂದು ಶೋಕೇಸ್ ಮಾಡಿ ಇಟ್ಟಿದ್ರು ನನ್ನ ಬೆಡ್ರೂಮಲ್ಲಿ.
ಹ್ಞೂ. ಓಕೆ.
ಅಲ್ಲಿ ನನ್ನ ಅಂದರೆ ಸ್ಕೂಲಿದೆ ಪ್ರೈಸ್ ಜಾಸ್ತಿಯಾಗಿತ್ತು.
ಮಾತ್ರ. ಓಕೆ ಓಕೆ.
ಮತ್ತೆ ಅಪ್ಪ ಒಂದು ಹಾಲಲ್ಲಿ ಬೇರೆವೇ ಶೋಕೇಸ್ ಮಾಡಿ ಈಗ ಅಲ್ಲಿ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೇವೆ.
ಹ್ಞೂ
ಮೆಡಲಿಗೆ ಅಂತ ಒಂದು ಬೇರೆವೇ ಮಾಡಿ, ಟ್ರೋಫಿ ಇಡಲಿಕ್ಕೆ ಬೇರೆವೇ ಮಾಡಿ ಇಟ್ಟಿದ್ದಾರೆ.
ಹ್ಞೂ. ಓಕೆ ಓಕೆ. ಸೊ ಈಗ ಶಿಕ್ಷಣವನ್ನು ಕೂಡ ಇಟ್ಕೊಂಡು ಜೊತೆಗೆ ಕರಾಟೆಯಲ್ಲೂ ಕೂಡ ಹೆಸರು ಮಾಡಬೇಕಂತೇಳಿ ಒಂದು ಹುಮ್ಮಸ್ಸಿನಲ್ಲಿದ್ದೀರಾ, ಒಂದು ಉತ್ಸಾಹದಲ್ಲಿದ್ದೀರಾ.
ಹ್ಞೂ.
ಇದೇ ಒಂದು ಉತ್ಸಾಹ ಇನ್ನು ಮುಂದಕ್ಕೂ ಕೂಡ ಇರಲಿ ಅಂತೇಳಿ ಕೇಳ್ಕೊಳ್ತೇನೆ. ಸೊ ಹಾಗೆಯೇ ಇನ್ನು ಈಗ ನಿಮ್ಮನ್ನು ನೋಡಿ ಒಂದಿಷ್ಟು ಜನ ಯಾನ್ಲ ಒಂಜಿ ಕರಾಟೆ ಕಲ್ಪು, ನಾನು ಸಹ ಒಂದು ಕರಾಟೆಯನ್ನು ಕಲಿಬೇಕು ಅಂತ ಇರುತ್ತೆ.
ಹ್ಞೂ.
ಸೊ ಅವ್ರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಅದನ್ನು ಹೇಳಿ.
ನಾ ಅದೇ ಹೇಳು, ಅಂದರೆ ನಿಮ್ಗೆ ಇಷ್ಟ ಇದ್ದರೆ ಸೇರಬೇಕು, ಮತ್ತೆ ಬಿಡಲಿಕ್ಕಿಲ್ಲ.
ಹಾಂ. ಓಕೆ
ಸೇರಿ ಮತ್ತೆ ಅಂದರೆ ಯಾರಿಗೆ ಬೇಕು ಅಂದರೆ ಉದಾಸೀನ ಎಲ್ಲ ಮಾಡಲಿಕ್ಕಿಲ್ಲ.
ಓಕೆ. ಸೊ ಬೇರೆ ಯೂಸ್ ಏನಾದರೂ ಇದ್ದರೆ ಹೇಳ್ಬೋದು.
ಯೂಸ್ ಅವರಿಗೆ ಅಂದರೆ ಇದು ಸ್ಕೂಲ್ ಗೇಮ್ಸಲ್ಲಿ ಎಲ್ಲ ಮೆಡಲ್ ಮಾಡಿದರೆ ಒಂದು ಜಾಬ್ಗೆ ಆಪರ್ಚುನಿಟಿ ಸಿಗ್ಬೋದು.
ಓಕೆ, ಹಾಂ.
ಮತ್ತು ಅವರಿಗೆ ಅದೇ ಸೆಲ್ಫ್ ಡಿಫೆನ್ಸ್ ಎಲ್ಲ ಬರ್ತದೆ.
ಎಸ್, ಹಾಂ, ಎಸ್, ನಿಮಗೆ ಯೂಸ್ ಆಗಿದೆ ಟೋಟಲಿ ಕರಾಟೆ ಒಂದು ಕಲ್ತದಕ್ಕೆ. ಸೊ ಒಂದು ಭಯ ಹೋಗಿರ್ತದೆ, ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಹೋಗಿ ಬರ್ಬೋದು ಎಂಬ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಇದೆ ನಿಮಗೆ ಅಲ್ವಾ? ಸೊ ಆ ಒಂದು ಕ್ರೆಡಿಟ್ಸನ್ನು ಯಾರಿಗೆ ಕೊಡಲಿಕ್ಕೆ ಇಷ್ಟಪಡ್ತೀರಾ ನೀವು?
ಅಪ್ಪನಿಗೆ, ಈಗ ಅಮ್ಮನಿಗೆ,
ಅಪ್ಪನಿಗೆ, ಮತ್ತು ಅಮ್ಮನಿಗೆ, ಅದು ಬಿಟ್ಟು ಟೀಚರಿಗೆ.
ಮತ್ತು ನನ್ನ ಟೀಚರಿಗೆ.
ಟೀಚರ್ ಅಂದರೆ ಸ್ಕೂಲ್ ಟೀಚರಾ, Karate teacher?
ಅಲ್ಲ, karate teacher.
So ಅವರಿಗೊಂದು ಥ್ಯಾಂಕ್ಫುಲ್ ಹೇಳಲಿಕ್ಕೆ ಇಷ್ಟಪಡ್ತೀರಾ.
ಹಾಂ.
ಸೊ ಇಷ್ಟು ಹೊತ್ತು ನಮ್ಮ ಜೊತೆಗೆ ನಮ್ಮ ಕಾರ್ಯಕ್ರಮದಲ್ಲಿ ತಮ್ಮ ಸಮಯವನ್ನು ನಮ್ಮ ಜೊತೆಗೆ ಕಳೆದಿದ್ದೀರಾ. ಸೊ ಅದಕ್ಕೆ thank you. And ಕಡೆಯದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ? ಯಾರಿಗಾದರೂ ಥ್ಯಾಂಕ್ಫುಲ್ ಹೇಳಲಿಕ್ಕಿದ್ರೆ ಹೇಳ್ಬೋದು.
ನಾನು ನನ್ನ ಕುಟುಂಬದವರೆಲ್ಲರಿಗೆ ಸಹ thanks ಹೇಳ್ತೇನೆ, ಮತ್ತು ನನ್ನ ಗುರುಗೆ ಅವರಿಗೆ ಸಹ thanks ಹೇಳ್ತೇನೆ. ಮತ್ತು ನಿಮಗೆ ಸಹ ಇಲ್ಲಿ ನನ್ನನ್ನು ಕರೆದು ಇಂಟರ್ವ್ಯೂ ಮಾಡಿದ್ದಕ್ಕೆ thanks.
S,
ಮತ್ತು ಯಾರೆಲ್ಲ ಸಪೋರ್ಟ್ ಮಾಡಿದ್ದಾರೆ ಅವರಿಗೆಲ್ಲರಿಗೆ ಸಹ thanks ಹೇಳ್ತೇನೆ.
Thank you ಹೇಳಲಿಕ್ಕೆ ಇಷ್ಟಪಡ್ತೇನೆ. Thank you so much. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ವಾರದ ನಮ್ಮೂರ ಜಾಣೆ ಕಾರ್ಯಕ್ರಮ. ಮತ್ತೊಂದು ಸಾಧಕಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಸ್ಪಂದನ ವಾಹಿನಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಗೀತಾಂಜಲಿ ಸಿಲ್ಕ್ಸ್, ಉಡುಪಿ.